ಇರ್ತಕ್ಕಂತಹ ಮಠದ ಭೂಮಿಯನ್ನು, ಅದು ಯಾವುದೇ ಮಠದ ಕಮಿಟಿಯನ್ನು ಮತ್ತು ಮಠದ ಭಕ್ತರನ್ನು ಮತ್ತು ವೀರಶೈವ ಲಿಂಗಾಯತ ಸಮಾಜದ ಭಕ್ತರನ್ನು ಕೇಳಲಾರದೆ ದಾನವಾಗಿ ಭೂಮಿ ಕೊಟ್ಟಾಗಲೂ ಕೂಡ, ಹಣ ಕೊಟ್ಟಾಗಲೂ ಕೂಡ ಯಾರೂ ಅದನ್ನು ಪ್ರಶ್ನೆ ಮಾಡಿರುವುದಿಲ್ಲ. ಅದು ಈ ವೀರಶೈವ ಲಿಂಗಾಯತ ಸಮಾಜದ ಮಠಾಧಿಪತಿಗಳ ಔದಾರ್ಯ ಅಂತಕ್ಕಂತಹದ್ದನ್ನು ತಾವು ಅರ್ಥ ಮಾಡ್ಕೊಳ್ಬೇಕು. ಕೆಲವು ಜಾತಿವಾರು ಮಠಗಳನ್ನು ಕಟ್ಟಿರ್ತಕ್ಕಂತಹ ಉದ್ದೇಶ ಕೇವಲ ಜಾತಿಯ ಸಂಘಟನೆಯನ್ನು ಮಾಡಲಿಕ್ಕಾಗಿ ಅಂತ ಮಾತ್ರ ಅನ್ನೋದನ್ನು ತಾವು ಅರ್ಥ ಮಾಡ್ಕೋಬೇಕು. ಆ ಹಿಂದುಳಿದ ಜನಾಂಗಕ್ಕೆ ಶಿಕ್ಷಣವನ್ನು ಕೊಡಬೇಕು, ಆ ಹಿಂದುಳಿದ ಜನಾಂಗಕ್ಕೆ ಸಂಸ್ಕಾರವನ್ನು ಕೊಡಬೇಕು, ಇನ್ನೂ ಹೆಚ್ಚು ಅವ್ರನ್ನ ಎತ್ತರಕ್ಕೆ ಬೆಳೆಸಬೇಕು. ರಾಷ್ಟ್ರ ಮಟ್ಟದಲ್ಲಿ, ಅಂತಾರಾಷ್ಟ್ರ ಮಟ್ಟದಲ್ಲಿ ಆ ಕೆಳ ಸಮುದಾಯದ ಮಠಗಳು ಎಲ್ಲವೂ ಮ್ಯಾಲೆ ಏಳಬೇಕು, ಆ ಜನಾಂಗ ಮೇಲೆ ಬರಬೇಕನ್ನುವ ಸಂಕಲ್ಪ ಜಂಗಮ ಮಠಾಧಿಪತಿಗಳದಾಗಿದೆ, ವೀರಶೈವ ಲಿಂಗಾಯತ ಮಠಾಧಿಪತಿಗಳದಾಗಿದೆ ಅಂತಕ್ಕಂಥದ್ದನ್ನು ತಮ್ಮ ಗಮನಕ್ಕೆ ನಾನು ತರಲಿಕ್ಕೆ ಬಯಸ್ತೇನೆ ಅಂತಕ್ಕಂತಹದ್ದು. ಬಹಳ ವಿಶೇಷ ಅಂತಂದರೆ, ಆ ಮಠಗಳಲ್ಲಿ ಕುಳಿತುಕೊಂಡು ನೀವೆಲ್ಲರೂ ಒಂದು ಕಡೆಗೆ ಸೇರಿ ಆ ವೇದಿಕೆಯಲ್ಲಿ ಜಾತ್ಯತೀತ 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 ಅಂತಕ್ಕಂತಹ ಶಬ್ದವನ್ನು ಏನು ಬಳಸ್ತಾ ಇದ್ದೀರಿ, ಅದು ಕರ್ಣ ಕರ್ಕಶವಾಗ್ತಾ ಇದೆ ಸಮಾಜಕ್ಕೆ ಅಂತಕ್ಕಂತಹದ್ದು ತಮಗೆ ಗೊತ್ತಿಲ್ಲ ಅಂತಕ್ಕಂತಹದ್ದು. ಕಾರಣ, ತಾವು ಹೇಳ್ತಕ್ಕಂತಹ ತೆಗೆದುಕೊಂಡಿರ್ತಕ್ಕಂತಹ ನಿಲುವು ಅತ್ಯಂತ ಧರ್ಮಬಾಹಿರ ಮತ್ತು ಸಮಾಜ ಬಾಹಿರವಾಗಿರ್ತಕ್ಕಂಥದ್ದಾಗಿದೆ ಅನ್ನೋದನ್ನು ತಮ್ಮ ಗಮನಕ್ಕೆ ನಾನು ಈ ಮೂಲಕ ಗೌರವಪೂರ್ವಕವಾಗಿ ತರಲಿಕ್ಕೆ ಬಯಸ್ತೇನೆ ಅಂತಕ್ಕಂತಹದ್ದು. ಬಹಳ ವಿಶೇಷ ಅಂತಂದ್ರೆ, ನಾನು ಮಾತ್ರ ಜಾತ್ಯತೀತ ಸಿದ್ಧಾಂತದಲ್ಲಿ ಇದ್ದೇನೆ ಅನ್ನೋದನ್ನು ಬಹಳ ಸ್ಪಷ್ಟವಾಗಿ ಹೇಳಲಿಕ್ಕೆ ಬಯಸ್ತೇನೆ. ಯಾವ್ಯಾವ ಜಾತಿ ಮಠಗಳಂತಿದ್ದಾವೆ ಆ ಮಠಗಳಲ್ಲಿ ನಾನು ಹೋಗ್ತೇನೆ, ಅಲ್ಲಿ ಸ್ನಾನ ಪೂಜೆಯನ್ನು ಮಾಡ್ತೇನೆ, ಅಲ್ಲಿ ಪ್ರಸಾದವನ್ನೂ ಮಾಡ್ತೇನೆ, ಅಲ್ಲಿ ವಸತಿಯನ್ನೂ ಮಾಡ್ತೇನೆ. ಅವರು ಕೂಡ ಸೌಹಾರ್ದಯುತವಾಗಿ ನಮ್ಮ ಮಠಗಳಿಗೆ ಬರ್ತಾ ಇದ್ದಾರೆ. ಪರಸ್ಪರ ನಾವು ಸ್ನೇಹಿತರಾಗಿದ್ದೇವೆ. ಎಲ್ಲ ಜಾತಿಯ ಸ್ವಾಮಿಗಳು ನಾವು ಪರಸ್ಪರ ಸ್ನೇಹಿತರಾಗಿದ್ದೇವೆ. ಒಡೆದಾಳುವ ವಿಚಾರವನ್ನು ನಾವು ಎಂದೂ ಕೂಡ ಪ್ರಸ್ತಾವನೆ ಮಾಡಿಲ್ಲ. ಇಂತಹ ಸೌಹಾರ್ದಯುತವಾಗಿರ್ತಕ್ಕಂತಹ ವಾತಾವರಣಕ್ಕೆ ತಾವು ಬೆಂಕಿ ಹಚ್ಚುವ ಕೆಲಸವನ್ನು ಮಾಡಬಾರ್ದು ಅಂತೇಳಿ ಎಲ್ಲ ಆ ಏನು ಬಸವ ಸಂಸ್ಕೃತಿ ಯಾತ್ರೆ ಅಂತ ಹೊರಟಿದೆ, ಅಲ್ಲಿ ಉಪದೇಶ ಮಾಡುವ ಪೂಜ್ಯರಿಗೆ ನಾನು ಈ ಮೂಲಕ ಕೇಳಿಕೊಳ್ಳಿಕ್ಕೆ ಬಯಸ್ತೇನೆ ಅಂತಕ್ಕಂಥದ್ದು. ಇನ್ನೂ ಒಂದನ್ನು ಅಲ್ಲಿರುವ ಎಲ್ಲ ಪೂಜ್ಯರಿಗೆ ನಾನು ಕೇಳಿಕೊಳ್ಳೋದೇನು ಅಂತಂದರೆ, ನಿಮಗೇನಾದರೂ ಧರ್ಮಸ್ಥಾಪನೆ ಮಾಡುವ ವಿಚಾರ ಇದ್ದರೆ ಮಹಾವೀರರ ಹಾಗೆ, ಬುದ್ಧನ ಹಾಗೆ ಒಂದು ಬಸವ ಧರ್ಮ ಅಂತಕ್ಕಂಥದ್ದನ್ನು ಸ್ಥಾಪನೆ ಮಾಡಬೇಕು ಅಂಥೇಳಿ ತಮ್ಮೆಲ್ಲರಲ್ಲಿ ನಾನು ಕೇಳಿಕೊಳ್ತೇನೆ. ಬಸವ ಧರ್ಮಕ್ಕೆ ಯಾರದೇ ವಿರೋಧ ಇಲ್ಲ, ಬಸವ ತತ್ವವನ್ನು ಹೇಳಲಿಕ್ಕೆ ಯಾರದೇ ವಿರೋಧ ಇಲ್ಲ. ಆದರೆ ನೀವೇನು ಮಾಡ್ತಾ ಇದ್ದೀರಿ ಅಂತಂದ್ರೆ, ಆ ಬಸವಣ್ಣನವರ ಹೆಸರನ್ನು ಹೇಳಿಕೊಂಡು ಇಡೀ ಅಖಂಡ ಸಮಾಜವನ್ನು ಲಿಂಗಾಯತ ವೀರಶೈವ, ವೀರಶೈವ ಲಿಂಗಾಯತ ಈ ಎರಡನ್ನೂ ಒಳಗೊಂಡಿರ್ತಕ್ಕಂಥ ಸಮಾಜವನ್ನು ಒಡಿಬೇಕು ಅನ್ನುವಂತಹ ಒಂದು ದಾರ್ಶ್ಯವನ್ನು ಏನು ತೋರಿಸ್ತಾ ಇದ್ದೀರಿ, ಇದು ಸರಿಯಲ್ಲ ಅನ್ನೋದನ್ನು ತಮ್ಮಲ್ಲಿ ನಾನು ಅರಿಕೆ ಮಾಡಿಕೊಳ್ತೇನೆ. ಪರಮ ಪೂಜ್ಯರೇ, ಒಂದು ಮಾತನ್ನು ನಾನು ತಮಗೆ ಹೇಳೋದಾದರೆ, ಹಳೆ ನಾಣ್ಯ ಕರಗಿಸಿ ಹೊಸ ನಾಣ್ಯಕ್ಕೆ ತನ್ನ ಮುದ್ರೆಯನ್ನು ಒತ್ತಿಕೊಳ್ಳುವ ರಾಜನಂತೆ ಅಂಥೇಳಿ ಸಿದ್ದಯ್ಯ ಪುರಾಣಿಕರ ಒಂದು ವಚನ ನಂಗೆ ನೆನಪಾಗ್ತದೆ. ನಾನು ಹೇಳೋದಿಷ್ಟೇ, ಹಳೆ ನಾಣ್ಯಗಳನ್ನು ಕರಗಿಸಿ, ಅವೆಲ್ಲ ಹಳೆ ನಾಣ್ಯಗಳದಾವ, ಆ ನಾಣ್ಯಗಳನ್ನು ಕರಗಿಸಿ ಅದಕ್ಕೆ ನಿಮ್ಮ ಮುದ್ರೆಯನ್ನು ಒತ್ತಿಕೊಳ್ಳುವ ಸಾಹಸವನ್ನು ಮಾಡಲಾರದೆ ನಿಮ್ಮದೇ ಆದ ಒಂದು ಮಟೀರಿಯಲನ್ನು ಸಂಗ್ರಹ ಮಾಡಿ ನೀವು ಅದನ್ನೊಂದು ಹೊಸ ನಾಣ್ಯವನ್ನು ಮಾಡಿದರೆ ಒಳ್ಳೆಯದಾದೀತು ಅಂತಕ್ಕಂಥದ್ದು. ಇದು ವೀರಶೈವ ಇರಬಹುದು, ಲಿಂಗಾಯತ ಇರಬಹುದು, ಸಾವಿರ ಸಾವಿರ ವರ್ಷಗಳಿಂದ ಚಲಾವಣೆಯಾಗಿ ಇಲ್ಲಿಯವರೆಗೆ ನಡೆದುಕೊಂಡು ಇನ್ನೂ ಮುಂದೆ ಸಾವಿರಾರು ವರ್ಷ ನಡೆಯಲಿರುವ ನಾಣ್ಯವೇ ಹೊರತಾಗಿ, ಆದ್ರೆ ಇದನ್ನು ಕರಗಿಸಿ ನಿಮ್ಮ ಮುದ್ರೆಯನ್ನು ಒತ್ತಿಕೊಳ್ಳುವ ಸಾಹಸವನ್ನು ನೀವು ಯಾರೂ ಮಾಡಬಾರ್ದು ಅಂತ ಹೇಳಿ ನಿಮ್ಮ ಗಮನಕ್ಕೆ ನಾನು ತರಲಿಕ್ಕೆ ಬಯಸ್ತೇನೆ. ಇನ್ನೊಂದು, ತಾವು ಹೇಗೆ ಮಾತಾಡ್ತಾ ಇದ್ದೀರಿ ಅಲ್ಲಿದ್ದವರೆಲ್ಲರೂ ಅಂತಂದರೆ, ಬಸವಣ್ಣನವರನ್ನು ನೀವೇ ಖರೀದಿ ಮಾಡಿದ್ದೀರಿ ಅನ್ನುವ ರೀತಿಯಲ್ಲಿ ಮಾತಾಡ್ತಾ ಇದ್ದೀರಿ. ಕರ್ನಾಟಕದಲ್ಲಿ ನೀವು ಮಾತ್ರ ಬಸವ ತತ್ವವನ್ನು ಆಚರಣೆ ಮಾಡುತ್ತಿದ್ದೀರಿ ಅನ್ನುವಂತಹ ಮಾತುಗಳನ್ನು ಆಡುತ್ತಿದ್ದೀರಿ. ಪ್ಯೂವರ್ ಬಸವ ತತ್ವದವರು ನಾವು ಅಂತಕ್ಕಂಥದ್ದನ್ನು ತಮ್ಮ ಗಮನಕ್ಕೆ ನಾವು ತರಲಿಕ್ಕೆ ಬಯಸ್ತೇವೆ. ಯಾಕೆ ಅಂತಂದರೆ ಯಾವುದೇ ಸಮಾಜವನ್ನು ಒಡೆಯುವ ಹೀನ ಕೆಲಸವನ್ನು ನಾವು ಇವತ್ತಿನ ತನಕ ಮಾಡಿಲ್ಲ. ಎಲ್ಲ ಸಮಾಜದವ್ರನ್ನ ನಮ್ಮ ಮಠಗಳಲ್ಲಿ ಬೆಳೆಸುವಂತ ಬಂದಿದ್ದೇವೆ. ನಾವು ಬಹಳ ವಿಶೇಷವಾದ ಸಂಸ್ಕಾರವನ್ನು ಕೊಟ್ಟಿದ್ದೇವೆ. ಒಂದು ಭಜಂತ್ರಿ ಸಮಾಜದ ಒಂದು ಹುಡುಗಿ ನನ್ನ ಹತ್ರ ಬಂತು, ಅಜ್ಜವರೇ ನನಗೆ SSLCಯಲ್ಲಿ ಚಲೋ ಅಂಕಗಳು ಬಂದಿದ್ದಾವೆ, ನನಗೆ ಮುಂದೆ ಓದಲಿಕ್ಕೆ ಅನಾನುಕೂಲತೆ ಇದೆ ಅಂದಾಗ ನಾನು ಆ ಮಗುವಿಗೆ ಒಂದು ಮಾತನ್ನು ಹೇಳಿದೆ. ನಿಮ್ಮ ತಂದೆ ಏನು ಮಾಡ್ತಾನೆ ಅಂತ ನಾ ಕೇಳಿದೆ. ನಮ್ಮ ತಂದೆ ಬರೇ ಕುಡಿತಾನೆ ಮಲಗ್ತಾನೆ ಅಂತ ಒಂದು ಮಾತನ್ನು ಹೇಳಿದಾಗ ಆ ಹುಡುಗಿಗೆ ನಾನು ಒಂದು ಮಾತನ್ನು ಹೇಳಿದೆ, ತಂದೆ ಕುಡಿದು ಹಾಳು ಮಾಡುವಾಗ ನಾನು ಸಮಾಜದ ಹಣವನ್ನು ನಿನಗೆ ಕೊಡೋದು ತಪ್ಪಾಗ್ತದೆ, ನಿಮ್ಮ ತಂದೆನೂ ಬದಲಾವಣೆ ಆಗಬೇಕು, ನೀನೂ ಬದಲಾವಣೆ ಆಗಬೇಕು ಅಂತೇಳಿ ಆ ಮಗುವಿಗೆ ಹೇಳಿದಾಗ ಹೇಗೆ ಅಂತ ಆ ಮಗು ನನ್ನನ್ನು ಕೇಳ್ತು. ಆ ಭಜಂತ್ರಿ SC ಸಮಾಜದ ಮಗುವಿಗೆ ನಾನು ಹೇಳಿದೆ, ಒಂದು ಮಾತು ನಿಮ್ಮ ಅಪ್ಪನಿಗೆ ನೀವು ಹೋಗಿ ಕೇಳು, ಸರಾಯಿ ಬೇಕೋ ನಾನು ಬೇಕು ಅಂತ ಪ್ರಶ್ನೆಯನ್ನು ಕೇಳು. ನಿಮ್ಮ ತಂದೆ ಸರಾಯಿ ಬೇಕು ಅಂದರೆ ನಿಮ್ಮ ತಂದೆಯನ್ನು ಬಿಟ್ಟು ನೀನು ಓದಲಿಕ್ಕೆ ಪ್ರಯತ್ನ ಮಾಡು. ಆ ತಂದೆಯ ಸ್ಥಾನದಲ್ಲಿ ನಿಂತುಕೊಂಡು ನೀ ಎಲ್ಲಿಯವರೆಗೆ ಓದ್ತೆ ಅಲ್ಲಿವರೆಗೆ ನನ್ನ ಮಠದಿಂದ ನಾನು ಓದಿಸ್ತೇನೆ. ಒಂದು ವೇಳೆ ಆತ ಸರಾಯಿ ಬೇಡ ನೀನು ಬೇಕು ಅಂದ್ರೂ ಕೂಡ ನಾನು ಓದಿಸ್ತೇನೆ. ನಿಮ್ಮ ತಂದೆ ಚಟಮುಕ್ತನಾಗಬೇಕು, ನೀನು ವಿದ್ಯಾವಂತಳಾಗಬೇಕು ಅಂತೇಳಿ ನಾನು ಆ ಮಗುವಿಗೆ ತಾಯಿಯನ್ನು ಅವಳನ್ನು ಕುಂದಿರಿಸಿಕೊಂಡು ಹೇಳಿದಾಗ ಅವಳು ನನ್ನ ಮಾತನ್ನು ಒಪ್ಪಿ ತಂದೆಗೆ ಹೇಳಿಕೊಂಡಾಗ ತಂದೆಯ ಮನಸ್ಸಿನ ಮೇಲೆ ಪರಿಣಾಮ ಆಗಿ ಇನ್ನು ಮೇಲೆ ನಾನು ಸರಾಯಿ ಬೇಡ, ನನಗೆ ನೀನೇ ಬೇಕು ಮಗಳೇ ಅಂತೇಳಿ ಒಪ್ಪಿಕೊಂಡ. ಅವತ್ತಿನಿಂದ ಆ ಮಗಳನ್ನು ಓದಿಸುವ ಸಹಾಯ ಮಾಡುವ ಪ್ರಯತ್ನವನ್ನು ನಾನು ಮಾಡಿದೆ. ಇವತ್ತಾಕಿ ಡಾಕ್ಟರ್ ಆಗಿದ್ದಾಳೆ ಅನ್ನುವಂಥದ್ದನ್ನು ತಮ್ಮ ಗಮನಕ್ಕೆ ನಾನು ತರಲಿಕ್ಕೆ ಬಯಸ್ತೇನೆ. ಪೂಜ್ಯರೇ, ಒಂದು ಉದಾಹರಣೆಯನ್ನು ಕೊಟ್ಟಿದ್ದೇನೆ. ಯಾವ್ಯಾವ ಸಮಾಜದಲ್ಲಿ ಯಾರ್ಯಾರನ್ನ ಔದ್ಯೋಗಿಕವಾಗಿ, ಆರ್ಥಿಕವಾಗಿ, ಸಾಮಾಜಿಕವಾಗಿ ನಾನು ಈ ಮೇಲಕ್ಕೆತ್ತಿದ್ದೇನೆ ಅನ್ನೋದನ್ನು ಇವ್ರನ್ನ ಕರ್ಕೊಂಡು ಬಂದು ತೋರಿಸುವ ಅವಶ್ಯಕತೆ ಬಂತು ಅಂತಂದರೆ ನಾನು ಕರ್ಕೊಂಡು ಬಂದು ತೋರಿಸುವ ಪ್ರಯತ್ನವನ್ನು ಮಾಡ್ತಾ ಇದ್ದೇನೆ. ನಾವು ಎಲ್ಲೂ ಕೂಡ ಬಸವ ತತ್ವ ಹಿಂಗೆ ಹೇಳುತ್ತೆ, ನಾವು ಹಿಂಗೆ ಮಾಡ್ತಾ ಇದ್ದೀವಿ ಅಂತ ಹೇಳ್ಕೊಂಡಿಲ್ಲ.
ನಾವು ಹೇಳಿಕೊಳ್ಳುವ ಅನಿವಾರ್ಯತೆಯನ್ನು ತಾವು ಸೃಷ್ಟಿ ಮಾಡ್ತಾ ಇದ್ದೀರಿ. ನಮ್ಮ ಲಿಂಗಾಯತ ವೀರಶೈವ, ವೀರಶೈವ ಲಿಂಗಾಯತ ಮಠಗಳು ಯಾವುದೇ ಪರಿಸ್ಥಿತಿ ಒಳಗ ಜಾತ್ಯತೀತವಾದ ನಿಲುವನ್ನು ತಾಳಿದ್ದಾವೆ. ಇಡೀ ಅಖಂಡ ಕರ್ನಾಟಕದಲ್ಲಿ ಎಲ್ಲ ಸಮಾಜದವರಿಗೆ ಶಿಕ್ಷಣವನ್ನು ಕೊಡುವಲ್ಲಿ ವೀರಶೈವ ಲಿಂಗಾಯತ ಮಠಗಳ ಪಾತ್ರ ಬಹಳ ದೊಡ್ಡದು. ನಿಮ್ಮ ಮಠವನ್ನು ಹಿಡಿದುಕೊಂಡು, ಕಾರಣ ಅಂದರೆ ಇವರು ಇಬ್ರಾಹಿಂ ಅಂತಕ್ಕಂಥ, CM Ibrahim ಅಂತಕ್ಕಂಥ ಮಾಜಿ ಕೇಂದ್ರ ಮಂತ್ರಿಗಳು ಬಹಳ ಮುಕ್ತ ಕಂಠದಿಂದ ನಾನು ಸಿರಿಗೆರೆ ಮಠದ ವಿದ್ಯಾರ್ಥಿ ಅಂತ ಹೇಳ್ಕೊಳ್ತಾ ಇದ್ದಾರೆ. ಅಂದರೆ ನಿಮ್ಮ ಮಠವೂ ಜಾತ್ಯತೀತ, ನಮ್ಮ ಮಠವೂ ಜಾತ್ಯತೀತ. ಆದರೆ ಜಾತ್ಯತೀತ ಸಿದ್ಧಾಂತದಲ್ಲಿ ಶರಣರ, ದಾಸರ, ಆಚಾರ್ಯರ ಎಲ್ಲ ಸಿದ್ಧಾಂತಗಳನ್ನು ನಾವು ಸಮಾನವಾಗಿ ಕಂಡುಕೊಂಡು ಬಂದಿರತಕ್ಕಂಥವ್ರು ಅನ್ನೋದನ್ನು ತಮಗೆ ನಾನು ಹೇಳಬೇಕಾಗಿಲ್ಲ.